ಮೊದಲಿಗೆ ಸಾರಿ, ಕ್ಷಮೆ ಇರಲಿ ಸ್ವಲ್ಪ ತಡವಾಗಿದ್ದಕ್ಕೆ. ಆಮೇಲೆ thanks ಎಲ್ಲರಿಗೂ ಬಂದಿದ್ದು.
ಹೇಳಿ ಸರ್, ಸಾಕಷ್ಟು ವರ್ಷಗಳಿಂದ ಇಂಡಸ್ಟ್ರಿಲಿ ಇದ್ದೀರಾ, ಆದ್ರೂ ಇದು ಮೊದಲ ಸಿನಿಮಾ ನಿಮ್ಮ ನಿರ್ದೇಶನದ್ದು.
ಕಂಪಲ್ಸರಿ ಎಲ್ಲ ಪ್ರತಿಯೊಂದು ಸಿನಿಮಾನು ಮೊದಲನೇ ಸಿನಿಮಾ ಅಂತಲೇ ತಗೋಬೇಕು. ಅದು ಮೊದಲನೇ ಸಿನಿಮಾನೇ ಇದು ನನಗೆ.
ಸಿನಿಮಾ ಬಗ್ಗೆ ಹೇಳಿ, ಸಿನಿಮಾ ಯಾವ ಜಾನರು, ಯಾಕೆ UK love story first ಆಯ್ಕೆ ಮಾಡ್ಕೊಂಡ್ರಿ, ಧರ್ಮ ಅವ್ರು ಯಾಕೆ ಹೀರೋ ಆದ್ರು, ಒಂದಷ್ಟು ಡೀಟೇಲ್ಸ್ ಕೊಡಿ.
ಸೊ ಈಗ UK ಅಂದ ತಕ್ಷಣ ನಾವು ಸ್ವಲ್ಪ ಅಫಿಷಿಯಲ್ ಆಗಿ ಥಿಂಕ್ ಮಾಡ್ತೀವಿ, ಯುನೈಟೆಡ್ ಕಿಂಗ್ಡಮ್ ಅಂತ. ನಮ್ಮ ಸುತ್ತನೇ ಇದೆ, ನಮ್ಮ ಸುತ್ತಮುತ್ತನೇ ಇರೋದು ಉತ್ತರ ಕರ್ನಾಟಕ ಅಂತ ಯಾಕೆ ಅನ್ಕೊಳ್ಳಲ್ಲ? ಉತ್ತರ ಕರ್ನಾಟಕದಲ್ಲಿ ಒಂದು ವಿಲೇಜ್ ಲವ್ ಸ್ಟೋರಿನ, ಒಂದು ಪ್ಯೂರ್ ಒಂದು ವಿಲೇಜ್ ಲವ್ ಸ್ಟೋರಿನ ಹೇಳ್ಕೊಂಡು ಒಂದು ಕತೆ ಕಂಟೆಂಟ್ನ ರೆಡಿ ಮಾಡ್ಕೊಂಡು ಅಲ್ಲೇ ಹೋಗಿ ಒಂದು 3-4 ತಿಂಗಳು ಹಳ್ಳಿ ಒಳಗಡೆ ಹೋಗಿ ಎಲ್ಲ ಸಂಶೋಧನೆ ಮಾಡಿ ಆ ವಿಲೇಜ್ ಲ್ಯಾಂಗ್ವೇಜ್ಗಳು ಹೆಂಗ್ ಮಾತಾಡ್ತಾರೆ ಎಲ್ಲ ನೋಡ್ಕೊಂಡು ಒಂದು ವಿಲೇಜ್ ಸಬ್ಜೆಕ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಕಮರ್ಷಿಯಲ್ ಆಗಿ ಒಂದಷ್ಟು ಬೇರೆ ಥರ ಪ್ರೆಸೆಂಟ್ ಮಾಡೋಣ. ಧರ್ಮ ಸರ್ ಈಗ ಆಕ್ಚುಲಿ ಎಲ್ಲ ರೆಗ್ಯುಲರ್ ಪ್ಯಾಟರ್ನ್ ಬೆಂಗಳೂರು ಲ್ಯಾಂಗ್ವೇಜ್ಗಳನ್ನ ಆದಷ್ಟು ಮಾತಾಡ್ತಾ ಬಂದೇ ಇದ್ದಾರೆ ಅವಾಗಿಂದನೂ. ಏನಾದ್ರು ಡಿಫ್ರೆಂಟಾಗಿ ಮಾಡ್ಬೇಕಲ್ಲ, ಏನಾದರೂ ಇವ್ರನ್ನ ಡಿಫ್ರೆಂಟಾಗಿ ತೋರಿಸ್ಬೇಕಲ್ಲ ಅಂತ ನನಗೊಂದು ಇದನ್ನಿಸ್ತು. ಹಿಂಗೆ ಹೋಗ್ಬಿಟ್ಟು ಕತೆ ಅಪ್ರೋಚ್ ಮಾಡಿದೆ. ಅವ್ರು ಕೇಳ್ತಿದ್ದಂಗೆ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿದೆ ಮಾಡೋಣ, ತುಂಬ ಟೈಮ್ ತೊಗೊಂಡು ನೀಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಪಂದಿಸಿದ್ರು. ಹಂಗೆ ನಮ್ಮ ನಿರ್ಮಾಪಕರು ಬಂದ್ಬಿಟ್ಟು ಅವ್ರ ಬಗ್ಗೆ ತುಂಬ ಹೇಳ್ಬೇಕು. ಆ್ಯಕ್ಚುಲಿ ಕತೆ ಹೇಳ್ತಿದ್ದಂಗೆನೆ ಎರಡನೇ ಮಾತೇ ಇಲ್ಲ. ಧರ್ಮ ಸಾರ ಸರ್, ನಿಮ್ಮ ಟೆಕ್ನಿಷಿಯನ್ಗಳ ಸರ್, ಯಾರು ಬೇಕು ಆಯ್ಕೆ ಮಾಡ್ಕೊಳ್ಳಿ ಸರ್, ಕೆಲಸ ಮಾಡಿ ಸರ್, ನೀಟಾಗಿ ಪ್ರೆಸೆಂಟ್ ಮಾಡಿ ಸರ್, ಅಷ್ಟೇ ಅವ್ರದ್ದು ಅದೊಂದು ದೊಡ್ಡ ಗುಣ. ಅವ್ರ ಬಗ್ಗೆ ಸಿನಿಮಾ ಮುಗಿದಾದ್ಮೇಲೆ ಹೇಳ್ತೀನಿ. ನೆಕ್ಸ್ಟ್ ಹೇಳಿ ಕೇಳಿ. ಕತೆ ಲೈನ್ ಬಂದ್ಬಿಟ್ಟು ಇದೊಂದು ಪ್ಯೂರ್ ಲವ್ ಸ್ಟೋರಿ ಜೊತೆ ಒಂದು ಎಂಟರ್ಟೈನರ್ ಆಗಿ ಒಂದಷ್ಟು ಕಮರ್ಷಿಯಲ್ ಆಗಿ ತೋರಿಸಿದ್ದೀನಿ. ಎಲ್ಲ ಎಲಿಮೆಂಟ್ಸ್ ಇದೆ 100%.
ಶೂಟಿಂಗ್ ಪ್ಲಾನ್
ಸೊ ಗುಲ್ಬರ್ಗ, ಯಾದಗಿರಿ ಈಗ ಸೆಟ್ ವರ್ಕ್ ಸ್ಟಾರ್ಟ್ ಆಗಿದೆ. ಸೆಟ್ ಹಾಕಿಸ್ತಿದ್ದೀನಿ, ಒಂದು 25 ಲಕ್ಷ ಖರ್ಚು ಮಾಡ್ಬಿಟ್ಟು ಅದಕ್ಕೆ ಸೆಟ್ ವರ್ಕ್ ನಡೀತಾ ಇದೆ. ಅದು ಮುಗಿದಾದ್ಮೇಲೆ ಫುಲ್ಲು ಇನ್ನು 26ನೇ ತಾರೀಕಿಂದ ಶೆಡ್ಯೂಲ್ ಪ್ಲಾನ್ ಮಾಡಿದ್ವಿ. ಒಂದು ಶೆಡ್ಯೂಲ್ ಈ ಕಡೆನೇ ಮುಗಿಸ್ಬಿಟ್ಟು ಇನ್ನು ಗುಲ್ಬರ್ಗ, ನೆಕ್ಸ್ಟ್ ಗುಲ್ಬರ್ಗ ಪ್ಲಾನ್ ಮಾಡೋಣ ಅಂತ ಹೇಳ್ಬಿಟ್ಟು
ಏನ್ ಬಡ್ಜೆಟ್ ಎಲ್ಲ ಏನ್ ಪ್ಲಾನ್ ಮಾಡಿದ್ರಿ?
ನಾನು ಒಂದು ಬಜೆಟ್ ಕೊಟ್ಟೆ ನಮ್ಮ ಪ್ರೊಡ್ಯೂಸರ್ಗೆ, ಒಂದು 2.5 CR, 2.5 CR 3 CR ವರೆಗೂ ಕೊಟ್ಟಿದ್ದೀನಿ. ಸರ್ ನೀವು ಒಂದು ಒಳ್ಳೆ ಕ್ವಾಲಿಟಿ ಸಿನಿಮಾ ಮಾಡಿ ಸರ್ ಅಂತ ಹೇಳ್ಬಿಟ್ಟು ಅವರು ನಮ್ಗೆ ಅಷ್ಟು ಪ್ರೋತ್ಸಾಹಿಸಿದ್ದಾರೆ. ಬಟ್ ಬಜೆಟ್ ಲೆಕ್ಕ ಹಾಕ್ಬೇಡಿ, ಬಜೆಟ್ ನೋಡ್ಕೊಂಡು ಹೋದ್ರೆ ನೀವು ಇದು ಮಾಡೋಕ್ಕಾಗಲ್ಲ, ಒಂದು ಕ್ವಾಲಿಟಿಯಾಗಿ ಸಿನಿಮಾ ಮಾಡಿ ಫಸ್ಟು, ಅಷ್ಟೇ ನಾನು ಕೇಳೋದು ಅಂತ ಹೇಳ್ಬಿಟ್ಟು ಅವ್ರು ತುಂಬ ಪ್ರೋತ್ಸಾಹಿಸಿದ್ದಾರೆ. ಅಷ್ಟೇ ಸಾಕು ನನಗೆ.
ಓಕೆ, ಇತ್ತೀಚಿನ ದಿನಮಾನಗಳಲ್ಲಿ ಸಿನಿಮಾಗಳು, ಅದರಲ್ಲೂ ಲವ್ ಸ್ಟೋರಿ ಸಿನಿಮಾಗಳಂತ ಬಂದಾಗ ತುಂಬಾ ಸಿನಿಮಾಗಳು ಬರ್ತಾ ಇದೆ. ಆ ಸಿನಿಮಾಗಳಲ್ಲಿ ನಿಮ್ ಸಿನಿಮಾ ಏನ್ ವಿಶೇಷತೆ ಕೊಡುತ್ತೆ, ಜನಗಳಿಗೆ ಏನ್ ಸಂದೇಶ ಮೂಡಿಸುತ್ತೆ ಅಂದ್ರೆ ಈಗ ನೋಡ್ಬೇಕು ಅಂತಂದ್ರೆ ಏನಾದ್ರೂ ಒಂದು ಇರ್ಬೇಕಲ್ವಾ?
ಸರ್, ಸಿನಿಮಾ ಮಾಡಿದವರೆಲ್ಲ ಸಂದೇಶ ಕೊಡೋಕ್ಕಾಗಲ್ಲ. ಸಿನಿಮಾ ಮಾಡೋದು ಏನೋ ಒಂದಷ್ಟು ಪ್ರೇಕ್ಷಕರು ಬಂದ್ಬಿಟ್ಟು ಒಂದಷ್ಟು ರಿಲೀಫ್ ಆಗೋಕೆ, ಮೈಂಡ್ ರಿಲೀಫ್ ಆಗಬೇಕು, ಒಂದು ಆ ರಿಲೀಫ್ನೆಸ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದಷ್ಟು ಇರುತ್ತೆ. ಅದ್ರೊಳಗೂ ಒಂದು ಕಂಟೆಂಟ್ನ ನಾವು ಮೆಸೇಜ್ ಓರಿಯೆಂಟೆಡ್ ಆಗಿ ಮಾಡ್ಬಿಟ್ಟು ಕೊಡೋದಾದ್ರೆ ಕೊಡ್ಬೋದು, ಅದರಲ್ಲೇನು ಇದಿಲ್ಲ. ಯಾಕೆಂದ್ರೆ ಮಾಡ್ಬೋದು ಮಾಡೋದಾದ್ರೆ. ಇದು ಮೆಸೇಜ್ ಓರಿಯೆಂಟೆಡ್ ಆಗಿ ಏನು ನೋಡೋಕ್ಕಾಗಲ್ಲ, ಸಿನಿಮಾ ಸಿನಿಮಾ ಥರ ನೋಡಬೇಕು. ಒಂದು ಎಂಟರ್ಟೈನರ್ ಆಗಿ ಒಂದು ಕಮರ್ಷಿಯಲ್ ಎಥಿಕ್ಸ್ ಇಟ್ಕೊಂಡು ಮಾಡಿರೋಂಥ ಸಿನಿಮಾ ಇದು.
ಇದ್ದಾರೆ. ಈಗ ಧರ್ಮಕೀರ್ತಿರಾಜ್ ಆಯಿತು, ಮತ್ತೆ ಬೇರೆ ಯಾರು ಪೋಷಕ ನಟರು ಅಥವಾ ಬೇರೆ ಯಾರು ಇದ್ದಾರೆ?
ಆಗ್ತಾ ಇದ್ದಾರೆ. ಸಾಧು ಸರ್ದು ಓಕೆ ಆಗೈತೆ, ಆಮೇಲೆ ರಾಜು ಬಲ್ವಾಡಿ ಅವ್ರದ್ದು ಓಕೆ ಆಗೈತೆ, ನಮ್ಮ GJ Govindegowda ಅವ್ರದ್ದು ಓಕೆ ಆಗೈತೆ. ಒಂದಷ್ಟು ಎಲ್ಲ ಕಲಾವಿದರು, ದೊಡ್ಡ ದೊಡ್ಡ ಕಲಾವಿದರುಗಳು ಇದ್ದಾರೆ. ನೆಕ್ಸ್ಟ್
ಲವ್ ಸ್ಟೋರಿಯಲ್ಲಿ ಬೇರೆ ಬೇರೆ ಥರ ಆಯಾಮಗಳಿದೆ ಒಂದು ಕಡೆ. ಎರಡನೇದು, ಈ ಒಂದು ಜನ್ರೇಷನ್ಗೆ ಯಾವ ರೀತಿ ಲವ್ ಸ್ಟೋರಿ ತೆಗೆದ್ರೆ ಫಿಲಮ್ ಓಡುತ್ತೆ ಅನ್ನೋ ಭಾವನೆ ನಿಮಗೆ?
ಅದು ಯೋಚನೆ ಮಾಡಿ ನಾವು ಏನಂದ್ರೆ ಸರ್, ಈಗ ಬರ್ತಿರೋ ಕಂಟೆಂಟ್ಗಳನ್ನ ನೋಡ್ಬಿಟ್ಟು ಯೋಚನೆ ಮಾಡಿ ಏನಾದರೂ ಒಂದು ಡಿಫ್ರೆಂಟ್ ಸಬ್ಜೆಕ್ಟ್ ಮಾಡ್ಬೇಕಲ್ಲ, ರೆಗ್ಯುಲರ್ ಪ್ಯಾಟರ್ನ್ ಬಿಟ್ಟು ಒಂದಷ್ಟು ಏನಾದರೂ ಸಮಥಿಂಗ್ ಡಿಫ್ರೆಂಟ್ ಆಗಿ ಟ್ರೈ ಮಾಡ್ಬೇಕಲ್ಲ ಅನ್ನೋದು ಅಷ್ಟೇ ನನ್ನ ಮನೋಭಾವ ಅಷ್ಟೇ. ಅದನ್ನ ನೋಡಿ ನೀವು ಡಿಫ್ರೆಂಟ್ ಆಗಿದೆ ಅಂತ ಹೇಳಿದ್ರೆ ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತೀನಿ, ಒಪ್ಕೋತೀನಿ. ಸೊ ನಾನೇ ಡಿಫ್ರೆಂಟ್ ಆಗಿದೆ ಡಿಫ್ರೆಂಟ್ ಆಗಿದೆ ಅಂತ ನಾನೇ ಹೇಳ್ತಾ ಇದ್ರೆ ಅದು ನಿಮ್ಗೆ ಅನ್ಸಲ್ಲ. ನೋಡಾದ್ಮೇಲೆ ನೀವು ಡಿಫ್ರೆಂಟ್ ಆಗಿದೆ ಅಂತ ನಿಮ್ಮ ಬಾಯಿಂದ ಬಂತು ಅಂದ್ರೆ ನಾನು ತುಂಬ ಹೆಮ್ಮೆಯಿಂದ ಖುಷಿಯಿಂದ ಮಾಡ್ತೀನಿ
ಸರ್, ಇದು
ರಿಮೇಕ್ ಮಾಡೋದು ನಿಮಗೆ ಬೇರೆ ರಿಮೇಕ್ ಮಾಡೋದು
ಸರ್. ಅದು ಏನು ಪ್ಲಾನ್ ಮಾಡ್ಕೊಂಡಿಲ್ಲ ಸದ್ಯದ ಮಟ್ಟಿಗೆ, ನಮ್ಮ ಕರ್ನಾಟಕದಲ್ಲೇ ಮಾಡ್ಬಿಟ್ಟು ಇದು ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲಾನಿಂಗು. ಅದು ನೆಕ್ಸ್ಟು ನೋಡೋಣ, ಒಂದೇನಾದರೂ ಬಲವಾಗಿ ಏನಾದ್ರು ಆಯಿತು ಅಂದರೆ ನೆಕ್ಸ್ಟ್ ಪ್ಲಾನಿಂಗ್ ಅಂದದ್ವಾಗ ಒಂದಷ್ಟು ಪ್ಲಾನ್ ಮಾಡೋಣ. ಅದಕ್ಕೋಸ್ಕರ
ಕನ್ನಡ ಒಂದೇ ಮಾಡ್ತಾನೆ.
ಇದು ಉತ್ತರ ಕರ್ನಾಟಕ ಭಾಷೆ ಶೈಲಿಲೇ ಇರುತ್ತಾ?
ಕಂಪ್ಲೀಟು ನಾನು ಉತ್ತರ ಕರ್ನಾಟಕ ಅಂದರೆ ಈಗ ಪ್ರತಿ 30-40 ಕಿಲೋಮೀಟರ್ಗೂ ಸ್ಲ್ಯಾಗ್ಗಳು ಚೇಂಜ್ ಇರುತ್ತೆ. ನಾನು ಒಂದು ವಿಲೇಜ್ ಒಳಗಡೆ ಹೋಗಿ 3 ತಿಂಗಳು ಕೂತಿದ್ದೀನಿ. ಯಾಕೆಂದರೆ ಆ ವಿಲೇಜ್ ಲ್ಯಾಂಗ್ವೇಜ್ನ ನಾನು ಕಲಿಬೇಕು ಫಸ್ಟು. ಆ ಕಲ್ತಾದ್ಮೇಲೆ ಅವ್ರಿಗೆ ಪ್ರೆಸೆಂಟ್ ಮಾಡಬೇಕು, ಆರ್ಟಿಸ್ಟ್ಗಳ ಮುಖಾಂತರ ಅದು ಹೊರ ಹಾಕ್ಬೇಕು. ನಾನು ಹೋಗಿ ಫಸ್ಟ್ ಕಲ್ತ್ರೆ ಅಲ್ವಾ ಅಂತ ಹೇಳ್ಬಿಟ್ಟು ಒಂದು ವಿಲೇಜ್ ಒಳಗಡೆ ಯಾದಗಿರಿ ಮತ್ತು ಉಂಡೇಕಲ್ಲು ಅಂತ ಹೇಳ್ಬಿಟ್ಟು ಗುಲ್ಬರ್ಗ ಡಿಸ್ಟಿಕಲ್ಲಿ ಬರುತ್ತೆ. ಸೊ ವಿಲೇಜ್ ಒಳಗಡೆ ಹೋಗಿ ಅವರೆಲ್ಲ ಅವ್ರ ಕಲ್ಚರ್ ಹೆಂಗ್ ಮಾಡ್ತಾರೆ ಹೆಂಗ್ ಮಾಡ್ತಾರೆ, ಅಲ್ಲ ನಮ್ಮ ದೇಶನೇ ನಮ್ಮ ಕಲ್ಚರೇ, ಬಟ್ ಅವ್ರದ್ದೊಂದು ವಿಭಿನ್ನತೆ ಇದೆ, ಅವ್ರದ್ದೇ ಆದ ಒಂದು ಸ್ಟೈಲ್ ಇದೆ, ಅವ್ರದ್ದೇ ಆದ ಒಂದು ಮ್ಯಾನರಿಸಮ್ ಇದೆ. ಆ ಮ್ಯಾನರಿಸಮ್ನ ನಾನು ತಗೋಬೇಕು, ತಗೊಂಡಾದ್ಮೇಲೆ ಆರ್ಟಿಸ್ಟ್ಗಳಿಗೆ ಫೀಲ್ ಕೊಡಬೇಕು. ಸೊ ಅದನ್ನ ಒಂದಷ್ಟು ಡಿಫ್ರೆಂಟಾಗಿ ಸರ್ಚ್ ಮಾಡಿ ವಿಸಿಟ್ ಮಾಡಿ ಹಳ್ಳಿಲೇ ಒಂದು 3-4 ತಿಂಗಳು ಓಡಾಡಿದ್ದೀನಿ. ನೋಡೋಣ, ಈಗ ಒಂದಷ್ಟು ಬಲವಾಗಿ ಪ್ಲಾನ್ ಮಾಡ್ಕೊಂಡಿದ್ದೀನಿ ಕೆಲಸಗಳಲ್ಲಿ, ಪ್ರೆಸೆಂಟ್ ಮಾಡೋಣ. Next sir,
ಪ್ರೇಕ್ಷಕರು UK ಅಂದ್ರೆ ಏನಂತ ಅರ್ಥ?
UK ಅಂದರೆ ಅವ್ರ ಪಾಯಿಂಟ್ ಆಫ್ ವ್ಯೂ ಬಿಟ್ಟಿದ್ದೀನಿ. UK love story ಅಂದರೆ ಅವ್ರು ಏನಾದ್ರು ತಿಳ್ಕೊಬೋದು. ಉತ್ತರ ಕರ್ನಾಟಕ ಪ್ಯೂರು ವಿಲೇಜ್. ಈಗ ಉತ್ತರ ಕರ್ನಾಟಕ
ಶೈಲಿ ಬಂದ್ಬಿಟ್ಟು ಉತ್ತರ ಕನ್ನಡದೇನ ಪ್ರೇಕ್ಷಕರು ಈ ಕಡೆ ಯಾವ್ದು ಬಂದಿಲ್ಲ.
ಈ ಕಡೆ ಸ್ಲಾಗ್ ಒಂದು ಸ್ವಲ್ಪನೂ ಇಲ್ಲ, ಅದು ಸಾಧು ಸಾರ್ದಿದೆ, ಅದು ಈ ಕಡೆಯಿಂದ ಬರ್ತಾರೆ ಅವರು, ಒಂದೇ ಒಂದು ಸೀನು. ಹಂಗಾಗಿ ಅವ್ರದ್ದು ಒಂದು 4-5 ಸೀನು ಈ ಸ್ಲಾಗ್ ಇರುತ್ತೆ. ಅಂದ್ರೆ ಬೆಂಗಳೂರವ್ರು ಅವ್ರ ಮೂಲತಃ ಬಂದ್ಬಿಟ್ಟು ಅಲ್ಲಿಗೆ ಬರ್ತಾರೆ. ಅಲ್ಲಿಗೆ ಬಂದಾಗ ಅವ್ರ ಸ್ಲಾಗ್ ಬಿಟ್ರೆ ಇನ್ಯಾವುದು ಈ ಸ್ಲಾಗ್ ಇಲ್ಲ. ಕಂಪ್ಲೀಟ್ ಒಂದು ವಿಲೇಜ್ ಒಳಗಡೆ ಅವ್ರ ಧರ್ಮ ಸಾರ್ ಅಂತೂ ಏನ್ ಸರ್ ಸ್ಲಾಗ್ ಇದು ಈ ತರ ಇದೆ, ನಾನು ಡಿಫ್ರೆಂಟ್ ವರ್ಡ್ಗಳನ್ನ ಕೇಳ್ತಾ ಇದ್ದೀನಿ. ನನಗೆ ನಾನು ಇಲ್ಲೇ ಕರ್ನಾಟಕದಲ್ಲಿ ಹುಟ್ಟಿದ್ರು ಕೂಡ ತುಂಬಾ ಡಿಫ್ರೆಂಟ್ ವರ್ಡ್ಗಳು, ನಾವು ಇದುವರೆಗೂ ರೆಗ್ಯುಲರ್ ಪ್ಯಾಟರ್ನ ಕೇಳೇ ಇಲ್ಲ. ಆ ಥರ ವರ್ಡ್ಗಳನ್ನ ಒಂದಷ್ಟು ಪ್ರೆಸೆಂಟ್ ಮಾಡೋಕ್ಕೆ ಅಂತ ಹೊರಟಿದ್ದೀನಿ. ಪ್ಲಾನ್ ಮಾಡಿ.
ಲವ್ ಸಾಂಗ್ಗಳನ್ನ ಬರೀ ಅದ್ರಲ್ಲಿ ಮಾಡಿದಾರ ಅಥವಾ ಬೇರೆ ಮೂವಿಗಳಲ್ಲಿ ತಗೊಂಡಿದಾರ? ಲವ್ ಸಾಂಗ್ಗಳು ಎಷ್ಟು ಸಾಂಗ್ಗಳು ಬರ್ತವೆ?
ಟೋಟಲ್ ಬಂದ್ಬಿಟ್ಟು 4 ಸಾಂಗ್ ಬರುತ್ತೆ. ಒಂದು ಲವ್ ಸಾಂಗು, ಪ್ಯಾಥೋ ಮತ್ತು ಒಂದು ಇಂಟ್ರೊಡಕ್ಷನ್ ಸಾಂಗು ಎಲ್ಲ ಇದೆ. 4 ಸಾಂಗ್ ಇದೆ ಟೋಟಲ್.
ಸರ್, ಧರ್ಮ ಕೀರ್ತಿರಾಜ್ ಸರ್ ಅಂತಂದ್ರೆ ಚಾಕ್ಲೇಟ್ ಬಾಯ್ ಅನ್ನೋ ಫೀಲೇ ಇದೆ. ಸೊ ಅದನ್ನ ಏನಾದ್ರೂ ಚೇಂಜಸ್ ಮಾಡುವಂತ?
ಎಸ್, ನಿಮ್ ಬಾಯಿಂದೇನೆ ಬತ್ತಲ್ವಾ, ಆ ರೆಗ್ಯುಲರ್ ಪ್ಯಾಟರ್ನ್ ಬ್ರೇಕ್ ಮಾಡ್ಬೇಕು ಅಂತಾನೆ ಮಾಡ್ತಾರ ಅಂತ ಒಂದು ಸಿನಿಮಾ ಇದು. ಆಕ್ಚುಲಿ ಅವ್ರ ರೆಗ್ಯುಲರ್ ಪ್ಯಾಟರ್ನ್ ಇದೆಯಲ್ಲ, ಅದನ್ನ ನನ್ನ ಇಡೀ ತಂಡ, ನಾನು ಅಂತ ಹೇಳಿದ್ರೆ ಅದು ಸ್ವಾರ್ಥ ಆಗುತ್ತೆ, ಬೇಡ. ಇಡೀ ತಂಡದ ಒಂದು ಸಪೋರ್ಟ್ ಇಂದ ನಾನು ಅವ್ರನ್ನ, ಅವ್ರು ಸ್ಪಂದಿಸಿದ್ದಾರೆ, ಸರ್ ನಿಮ್ಗೆ ಹೆಂಗ್ ಬೇಕೋ ನೀವು ಮಾಡ್ಕೊಳ್ಳಿ ಸರ್, ನಾನು ರೆಡಿ ಸರ್ ಅಂತ.
ನೀವ್ ಇಟ್ಟಿರೋ ಟೈಟಲ್ಗೂ ಪ್ಲಸ್ ಅಂದ್ರೆ ನೀವ್ ಹೇಳ್ತಾ ಇರೋ ರೀತಿಗೂ ಒಂದಕ್ಕೊಂದಕ್ಕೆ ಸಂಬಂಧನೇ ಇಲ್ಲ.
ಓಕೆ
ಅಂದ್ರೆ ನೀವ್ ಹೇಳ್ತಾ ಇರೋದು ಬಂದು ಧರ್ಮಕೀರ್ತಿರಾಜ್ ಸರ್ನ ಒಂದು ಡಿಫ್ರೆಂಟ್ ಆಗಿ ತೋರಿಸ್ತೀನಿ ಅಂತ, ಬಟ್ ಟೈಟಲ್ ಅಂತ ನೋಡೋದಕ್ಕೆ ಹೋದಾಗ UK love story ಅಂತ ಇದೆ. ಸೊ ಲವ್ ಸ್ಟೋರಿ ಅದು ಅದೇ ಫೀಲೇ ಕೊಡುತ್ತ?
ಸರ್, ಡಿಫ್ರೆಂಟ್ ಆಗಿ ಅಂದ್ರೆ ನಾನೇ ಮಂಗ್ಳೂರ್ ಕರ್ಕೊಂಡು ಹೋಗ್ಬಿಟ್ಟು ಇಲ್ಲಿಂದ ಇದಕ್ಕೆ ಕಳ್ಸಕ್ಕಾಗತ್ತಾ? ಕ್ಯಾರೆಕ್ಟರ್, ಅವ್ರ ಕ್ಯಾರೆಕ್ಟರ್ ಇದುವರೆಗೂ ಯಾವ್ದಾದ್ರು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡಿದಾರಾ? ಮಾಡಿಲ್ಲ ತಾನೆ. ಯಾವ್ದೋ ಅವ್ರೇ ಡಿಫ್ರೆಂಟೇ.
ಧರ್ಮ ಸರ್ ಲುಕ್ ಯಾವ ಥರ ಇರುತ್ತೆ? ಅಂದ್ರೆ ಹಳ್ಳಿ ಥರ ಇರುತ್ತಾ? ಇವಾಗ ಹೆಂಗಿದ್ದೀರಾ ಹಾಗೆ ಇರುತ್ತೆ?
ಇಲ್ಲ, ರಿವೀಲ್ ಮಾಡ್ತೀನಿ, ಅದು ಕ್ಯಾರೆಕ್ಟರ್ ಫಸ್ಟ್ ಲುಕ್ ರಿವೀಲ್ ಮಾಡ್ತೀನಿ. ಇನ್ನೇನು ಸದ್ಯದಲ್ಲಿ ಪ್ಲಾನಿಂಗ್ ನಡೀತಿದೆ, ಅದೊಂದಷ್ಟು ಬಲವಾಗಿ ಪ್ಲಾನ್ ಮಾಡಬೇಕು, ಮಾಡಿದ್ದೀನಿ. ಫಸ್ಟ್ ಲುಕ್ ರಿಲೀಸ್ ಮಾಡ್ತೀನಿ, ಅದೊಂದಷ್ಟು ಬೇರೆ ಥರ.
ನವಗ್ರಹ ಇವ್ರನ್ನ ಬಿಂಬಿಸಿದ್ರು ಒಂದ್ ಕಡೆ, ಹಳೆ ಚಿತ್ರನಟರ ಹಳೆ ಮುಖ್ಯ ನಟರ ಥರ ಒಂದು ಪ್ಲಾನ್ ಇದೆ ಈ ಚಿತ್ರದಲ್ಲಿ.
ಖಂಡಿತ ಸರ್, ಎಲ್ಲ ಹಳೆ ಎಲ್ಲ ಕಲಾವಿದರೆಲ್ಲ ತುಂಬ ದೊಡ್ಡ ದೊಡ್ಡವರು ಎಲ್ಲರೂ ಹಳಬ್ರು ಇದ್ದಾರೆ ಸರ್. ಹಂಗೆ ನಮ್ಮ ಭರತ್ ಮಂಜೇಶ್ ಅವರಿಗೆ ತುಂಬ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ಬೇಕು. ಯಾಕೆಂದ್ರೆ ಇವತ್ತೆಲ್ಲ ನಾವು ಇಲ್ಲೆಲ್ಲ ಒಟ್ಟಿಗೆ ಸೇರಿದೀವಿ ಅಂದ್ರೆ ಅದೊಂದು ಎಲ್ಲೋ ಕಾಣದ ಕೈ ಹಿಂದೆ ಇದೆ. ಬಟ್ ಅದ್ರ ಬಗ್ಗೆ ತುಂಬ ಮಾತಾಡ್ತೀನಿ ಹಿಂದೆ ಇದರಲ್ಲಿ ಆಡಿಯೋ ಲಾಂಚಲ್ಲಿ ಮಾತಾಡೋಣ. ನಮ್ಮ ಅಜಯ್ ಸರ್ ಬಂದಿದ್ರು, ಅವ್ರಿಗೆ ಥ್ಯಾಂಕ್ಸೇ ಹೇಳಲಿಲ್ಲ ಆ್ಯಕ್ಚುಲಿ. ನೀವು ಕೇಳಲಿಲ್ಲ, ನಾವು ಹೇಳಲಿಲ್ಲ. ಯಾಕೆಂದ್ರೆ ಅವರೊಂದು ತುಂಬ ಒಂದು ಕೇಳ್ತಿದ್ದಂಗೆನೆ ಹೋಗ್ಬಿಟ್ಟು, ಏ ಇಲ್ಲ ನಾನು ಫ್ರೆಂಡ್ಲಿಲಿ ಇದು ಮಾಡ್ಕೊಡ್ತೀನಿ, ಬರ್ತೀನಿ, ಬೆಳಗ್ಗೆ ಎಷ್ಟು ಗಂಟೆಗೆ ಇರಬೇಕು, 10 ಗಂಟೆಗಾ ಶಾರ್ಪ್ ಆ ಟೈಮಿಂಗ್ ನಾವು ಫಾಲೋ ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಬಂದು ಅವ್ರ ಕರ್ತವ್ಯನ ನೀಟಾಗಿ ಮುಗಿಸ್ಕೊಟ್ಟು ಹೋಗಿದ್ದಾರೆ. ಬಟ್ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮುಖಾಂತರ ಅವ್ರಿಗೊಂದು thanks ತಿಳಿಸ್ಬಿಡಿ.
ಓಕೆ,
ಹಂಗೆ ಚಂದ್ರು ಸರ್ ಬರ್ಡೇ ಇದೆ, happy birthday Chandru sir. Okay,
super.
R Chandru sir, director R Chandru ಸರ್ಗೆ happy birthday.
Bro, villain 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 ಕೇಳಿ.
ಓಕೆ, ಎಲ್ಲರಿಗೂ ಧನ್ಯವಾದ.